ಹ್ಮ್.
ನಮ್ಮ ತಂದೆಯವ್ರ ಜೊತೆ ನಾನು ಹೋಗ್ತಾ ಇದ್ದಿದ್ದು ಅಭಿಲಾಷ ವಾದ್ಯಗೋಷ್ಠಿ, ಸರಸವಾಣಿ ವಾದ್ಯಗೋಷ್ಠಿ.
ಹ್ಮ್. ಹ್ಮ್.
ನಂತರ ಸಣ್ಣ ವಯಸ್ಸಲ್ಲೇ ನಾನು I have become a director for the orchestras. Abhilasha ಅನ್ನೋವಂಥ ಒಂದು, ಆಮೇಲೆ ಅಜಂತ ವಾದ್ಯಗೋಷ್ಠಿ, ಅಲ್ಲಿ ನಾನು Director ಆಗಿದ್ದೆ. ಅಂದರೆ ಎಲ್ಲವನ್ನು ಕಂಪೋಸ್ ಮಾಡಿ ಸಾಂಗ್ ಪ್ರೋಗ್ರಾಮ್ಸ್ ಯಾವ ರೀತಿ ಮಾಡೋದು ಅನ್ನೋದನ್ನು. ಅದರಲ್ಲಿ ನಾನು ಮಾಡಿದಂಥ ಸಾಧನೆ ಅದು ತುಂಬ ಇದೆ, ಎಲ್ಲರೂ ನೆನೆಸ್ಕೋತೀರ. ನಾವು ವೇದಿಕೆ ಮೇಲೆ ಮೋಟ್ರ್ ಬೈಕ್ ತಂದಿದ್ದು, ಕುದುರೆಗಳು ತಂದಿದ್ದು, ಮೈ ಮೇಲೆಲ್ಲ ಲೈಟ್ಸ್ ಹಾಕ್ಕೊಂಡು ಆಡ್ತಾ ಇದ್ದಿದ್ದು. First time we introduced the echo in Karnataka, then wireless cordless mics ಮತ್ತು
ಆ ಕಾಲಕ್ಕೆ
ಹೆಡ್ಸೆಟ್.
ಹ್ಮ್.
ಹೆಡ್ಸೆಟ್ಟು ಕಾಣ್ತಾನೆ ಇಲ್ಲ, ಎಲ್ಲಿಂದ ಆಡ್ತಾಯಿದ್ದಾರೆ ಅವರು. ಜನ ಎಲ್ಲ ಅಲ್ಲಿ ನೋಡ್ತಿದ್ದಾರೆ, ಹಿಂಭಾಗದಿಂದ ನಾವು ಮೋಟ್ರ್ ಬೈಕ್ ಮೇಲೆ ಬಂದುಬಿಡ್ತಾ ಇದ್ವಿ. ಇಂಥದ್ದೆಲ್ಲ ಭಾಳಷ್ಟು ಇನೋವೇಷನ್ ಮಾಡೋದು. ಹಾಗಾಗಿ that recognition was still. ಜನ ನಮ್ಮನ್ನು ಸಿನಿಮಾಕ್ಕಿಂತ ಹೆಚ್ಚಾಗಿ ಸ್ಟೇಜು ಪೆರ್ಫಾರ್ಮೆನ್ಸ್ ಮೇಲೆ ಹೆಚ್ಚು ಜನ ಗುರುತಿಸ್ತಾರೆ ಈಗಲೂ.
ಸ್ಟೇಜು, ಪರ್ಫಾರ್ಮೆನ್ಸು.